ಸ್ಯಾಂಡಲ್ವುಡ್ನಲ್ಲಿ ಚಕ್ರವರ್ತಿ ದರ್ಬಾರ್ ಮಾಡಲು ಡೇಟ್ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಹೌದು, ಸುದ್ದಿ ಏನಪ್ಪಾ ಅಂದ್ರೆ ದರ್ಶನರ ಚಕ್ರವರ್ತಿ ಚಿತ್ರ ಟ್ರೇಲರ್ ಇದೇ ಉಗಾದಿಯಂದು ಬಿಡುಗಡೆ ಆಗುತ್ತಿರುವ ಸುದ್ದಿ ಎಲ್ಲರಿಗೂ ತಿಳಿದದ್ದೇ. ಹೊಸ ವರ್ಷಕ್ಕೆ Darshan ಅಭಿಮಾನಿಗಳಿಗೆ ಚಕ್ರವರ್ತಿ ಭರ್ಜರಿ ಗಿಫ್ಟ್ ಕೊಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ ಈ ಹಬ್ಬದ ಜೊತೆಗೆ ಮತ್ತೊಂದು ಸಿಹಿ ಸುದ್ದಿ ಕೂಡ ಈಗ ಎಲ್ಲಾ ಕಡೆ ಹರಿದು ಬಂದಿದೆ. ಅಭಿಮಾನಿಗಳಿಗೆ ಹೊಸ ವರ್ಷದ ಜೊತೆಗೆ ಮೊದಲು ಹಬ್ಬ ಕೂಡ ಬರ್ತಾ ಇದೆ. ಹೊಸ ವರ್ಷದ ನಂತರ ಕೇವಲ ಹದಿನಾರು ದಿನಗಳಲ್ಲಿ Darshan ದಿ ಬಾಸರ ಚಿತ್ರ ಚಕ್ರವರ್ತಿ ಏಪ್ರಿಲ್ ಹದಿನಾಲ್ಕಕ್ಕೆ ರಿಲೀಸ್ ಆಗಲಿದೆ. ಇದನ್ನ ಚಕ್ರವರ್ತಿ ಚಿತ್ರತಂಡ ದೃಢಪಡಿಸಿದೆ. ಹೀಗಾಗಿ ಏಪ್ರಿಲ್ ಹದಿನಾಲ್ಕರಿಂದ ಚಕ್ರವರ್ತಿ ಬಾಕ್ಸ್ ಆಫೀಸ್ ನಲ್ಲಿ ದರ್ಶನರ ಹವಾ ಆರಂಭ ಆಗಿ ಹೋಗ್ಬಿಡುತ್ತೆ. ಇನ್ನು ಈ ಚಕ್ರವರ್ತಿ ಯಾವೆಲ್ಲ ದಾಖಲೆಗಳನ್ನ ಚಿಂದಿ ಮಾಡಲಿದೆ, ಇನ್ನು ಯಾವ ದಾಖಲೆಗಳನ್ನ ಸೃಷ್ಟಿಸಲಿದೆ ಎಂಬುದನ್ನ ನಾವೆಲ್ಲರೂ ಕಾದ್ ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.